ಯಾವುದೋ ಮ್ಯಾಕಿನ ದೇಶದಿಂದನ ಬರ್ತತಿ.
ಹಾಂ
ಭಾಳ ಊರೊಳಗ ಅದು ಹೋಗಬಾರ್ದಂದ್ರನ ಈ ಮುದುಕವನ ವಾರ ಭಾಳ ಕಟ್ಟುನಿಟ್ಟದಿಂದ ಐದು ವಾರ ಮಾಡಾಕಿ ಉಡಿ ತುಂಬಿದ್ರಿ ಅಂದ್ರನ
ಹಾಂ ಮಾಡೋಣ.
ಬರ್ಗುಡುದಿಲ್ಲ.
ಹಾಂ
ದೇಶದ ಮಾತು.
ಹ್ಞೂ
ಭರಣಿ ಹೂಡಿತು,
ಹಾಂ
ಕುರ್ತಿಕ ಸಾಗಾಯ್ತು.
ಹಾಂ
ರೋಣಿ ಯಾರಿಗೆ ಆಯ್ತೋ ಯಾರಿಗಿಲ್ಲ.
ಹಾಂ
ಮಿರ್ಗ
ಹಾಂ
ಸಂಪೂರ್ಣ.
ಹಾಂ
ಆರಿದ್ರ
ಹಾಂ
ಪಳಗೂರ್ಗಿ
ಹಾಂ
ಪುಷಾಳದಗಾರದ ಪುನರುಷ
ಹಾಂ
ಸಂಪೂರ್ಣ.
ಹ್ಞೂ
ಆಸಲಸಿ
ಹಾಂ
ಒಂದು ಮಟ್ಟಿ
ಹಾಂ
ಮಗಿ ಸಂಪೂರ್ಣ.
ಹಾಂ ಹ್ಞೂ
ಹುಬ್ಬಿ ಅರ್ಧಗಳದ ಉತ್ತರಿ ಚಪ್ಪನ ನಾಡ್ದೆ ಸಂಪೂರ್ಣ. ಅಸ್ತ ಯಾರಿಗಾಯ್ತೋ ಯಾರಿಗಿಲ್ಲೋ.
ಹಾಂ
ಯಪ್ಪ
ಹ್ಞೂ
ಚಿತ್ತಿ ಸಾಗ ಮಾಡಿನ,
ಹ್ಞೂ
ಸಾತಿ ಕವಲಿ ತಿರುವಿನ,
ಹ್ಞೂ
ಇಸಕ್ಕಿ ಅಣಿರಾಜ ಜೋಡ್ ಮಾಡ್ಬೇಕನ್ನೋದ್ರಾಗ ಇದು ಮಾಯಿ ಅಂಡಿ ಅಡ್ಡ ಬಂದಳ ಅಂತ ಹೇಳಿನ.
ಹಾಂ ಅದು ನಿನಗಪ್ಪ.
ದೇವಳಿಗೆ ಆದ ಮರುದಿನ ಬೈಲು ಬೂತ್ಯಾನ್ ಹಚ್ಚಿ ಒದ್ದು ಬೈಲು ಮಾಡಿನ ಬೈಲು ಆದಿತ್ತ ಅಂತ ಹೇಳಿನ.
ಹಾಂ ಸಾಕಲ್ಲ.
ಯಪ್ಪ
ಹಾಂ
ಹಿಂಗಾರಿ ಮುಂಗಾರಿ ಮಳಿ ಖಾಟ ಮಾಪ ಮಾಡುದ್ರಾಗ
ಹಾಂ
ಮುಂಗಾರಿ ಆಗ ಒಂದು ಮಟ್ಟಿ ಹೆಚ್ಚಾದಿತ್ತು, ಹಿಂಗಾರಿ ಆಗ ಒಂದು ಮಟ್ಟಿ ಕಮ್ಮ ಆದಿತ್ತು.
ಹಾಂ
ಮುಂಗಾರಿ ಒಳಗ
ಹ್ಞೂ
ಛಜ್ಜಿ ಬಂಗಾರ ಕಡಿ ಅಂತ ಹೇಳಿನ,
ಹ್ಞೂ
ಉಳಿಗಾಡ್ಡಿ ಅಂಗಿ ಹಾಕ್ಸಿತ್ತ ಹೇಳಿನ,
ಹ್ಞೂ
ಕಿರಾಣಿ ಕಾಳು ಬಿತ್ತಿದವನಿಗೆ ಕುಂದ ತಂದಿತ್ತ ಹೇಳಿನ.
ಹ್ಞೂ
ಕಾಯ್ಪಾಲಿ ಅಗಸಿ ಏರಿತತ್ ಹೇಳಿನ.
ಹ್ಮ್.
ಯಪ್ಪ.
ಹ್ಮ್.
ಗೊಂಜಾಳ ಹಿಂದಾಯ್ತು.
ಹ್ಮ್.
ಶೇಂಗಾ ಹಿಂದಾಯ್ತು.
ಹ್ಮ್.
ತೊಗರಿ ತಿಳಿದವ್ ಬಿತ್ರಿ ಅಂತ ಹೇಳಿನು.
ಹ್ಮ್.
ಹಿಂಗಾರಿ ಒಳಗ
ಹ್ಮ್.
ಬಿಳಿ ಕಾಳ ಅಗಸಿ ಏರಿತತ್ ಹೇಳಿನ, ಕೆಂಪು ಕಾಳ ಬೆನ್ನ ಹತ್ತಿತ್ತತ್ ಹೇಳಿನ, ಸೂರ್ಪಾನಕ ಬಂಗಾರ ಕಡಿ ಕಟ್ಟಿನ ಹತ್ತಿ ಸಾಲಾಗ ಬೆಳ್ಳಿ ಕಡಿ ಹೊಗದನ ಅಂತ ಹೇಳಿನು.
ಹ್ಮ್. ಹ್ಮ್.
ಕಬ್ಬಿನವನು ಬಲ್ಲಂಗ ಮಾಡಿನ ಅಂತ ಹೇಳಿನು.
ಹಾ.
ಬಿಳಿ ಕುಸಿಬಿ ಕಣಕ್ ಒಕ್ಕಳ ಅಂತ ಹೇಳಿನು.
ಹಾ.
ಕಾಡ್ಲಿ ಹಿಂದಿ ಬಿದ್ದಿತ್ತ ಅಂತ ಹೇಳಿನು.
ಹ್ಮ್.
ಗುಡ್ದರಿ ಕಟ್ಟಿ ದ್ರಾಕ್ಷಿ ಅವನ
ಹ್ಮ್.
ಭಾಳ
ಹಾ.
ಭಾಳ ಅಂದ್ರನ ಯಾವ ಸದಾ ಕಾಲ ಈಕಿ ಪಾತ್ಯೊಳಗಿರ್ತಾನಲ್ಲ ಅವನ ಝಡಿ ಪದ್ರ ಕಟ್ಕೊಂಡ್ ಜೋಪಾನ ಮಾಡಿನ ಅಂತ ಹೇಳಿನು ಅಗಸಿ ಏರ್ಸಿನ.
ಹ್ಮ್. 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 ಹ್ಮ್.
ಹಿಂಗಾರಿ ಮುಂಗಾರಿ ಖಾಟ ಮಾಪ ಮಾಡುದ್ರಾಗ ಹಿಂಗಾರಿಯಾಗ ಒಂದು ಮಟ್ಟಿ
ಹ್ಮ್. ಹ್ಮ್.
ಒಕ್ಳ ನಿಟ್ಲ ಹೆಚ್ಚಾದಿತ್ತು, ಮುಂಗಾರಿಯಾಗ ಒಂದು ಕಮ್ಮ ಆದಿತ್ತು.
ಹ್ಮ್. ಹ್ಮ್. ಹ್ಮ್.
ಬಲ್ಲದ ರೈತನ ಬಗಲಾಗ ಹಿಡ್ಕೊಂಡು
ಹ್ಮ್.
ಅಡ್ತಿ ಏರ್ಸಿನ ಅಂತ ಹೇಳಿನ.
ಹ್ಮ್.
ಯಾವ ಈ ಭಂಡಾರ ಮ್ಯಾಲ ಹಂಬಲಿಟ್ಟುಕೊಂಡು ಈ ಭಂಡಾರ ಮ್ಯಾಲ ಸರ್ದ ಇಟ್ಟುಕೊಂಡು ಯಾವ ಇದ್ರಿ ಹೆಜ್ಜಾಗಿ ಹೆಜ್ಜೆ ಇಡ್ತಾನ ಅವನಿಗೆ ಗೆಜ್ಜೆ ಕಟ್ಟಿ ಕುಡಿಸ್ತಾರ ಅಂತೇಳಿ ನೀಡಿ ಬಂಡ್ರ.